ರಜತ್ ಅಂದರೆ ಈಸಿಯಾಗಿ ಮ್ಯಾನಿಪ್ಯುಲೇಟ್ ಆಗ್ತಾರೆ ಅಂತ ಅನ್ಸುತ್ತೆ. ಬಿಗ್ ಬಾಸ್ನ ಮಂಜಣ್ಣ ಗೆಲ್ಲಬೇಕು.
ಯಾಕೆ?
ಹಾಂ, ನಿಮಗೆ ಬಿಗ್ ಬಾಸ್ ಬಗ್ಗೆ ಏನು ಅನ್ಸುತ್ತೆ?
ಬಿಗ್ ಬಾಸ್ ಅಂದರೆ ಸಂಜೆ ಮೇಲೆ ಒಂದು ಟಿವಿಯಲ್ಲಿ ಕೂತ್ಕೊಂಡು ಮನೆಗೆ ಹೋಗಿ ನೋಡ್ಬೋದು ಅಂದರೆ ಒಂದು ಚೆನ್ನಾಗಿರೋ ಶೋ ಅನಿಸುತ್ತೆ.
ಹಾಂ,
ಸಂಜೆ ಚೆನ್ನಾಗಿದೆ ಬಿಗ್ ಬಾಸ್, ನೋಡೋಕೆ ಒಳ್ಳೆ ಖುಷಿ ಆಗತ್ತೆ.
ಅದ್ರಲ್ಲಿ ನಿಮ್ಗೆ ಯಾರು ಇಷ್ಟ?
ನನಗೆ ಪರ್ಸ್ನಲಿ ಮಂಜಣ್ಣ.
ಅವ್ರು ಫೇಕ್ ಅಲ್ವಾ?
ಫೇಕ್ ನನಗೇನು ಅನ್ಸಲ್ಲಪ್ಪ, ಅವ್ರು ಇದ್ದಿದ್ದನ್ನು ಇದ್ದಂಗೆ ಹೇಳ್ತಾರೆ.
ಡಬಲ್ ಗೇಮ್ ಮಾಡ್ತಾ ಇದ್ದಾರಲ್ಲ
ಡಬಲ್ ಗೇಮ್ ಗೆಲ್ಲಬೇಕು ಅಂತೇಳಿ ಹೋಗಿರೋದು ಅಂದಮೇಲೆ ಗೆಲ್ಲಕ್ಕೆ ಏನು ಬೇಕಾದ್ರೂ ಮಾಡಲೇಬೇಕು.
ಹಾಗೆ.
ಹಾಂ,
ನಿಮ್ಮ ಪ್ರಕಾರ ಯಾರು ಚೆನ್ನಾಗಿ ಆಡ್ತಾ ಇದಾರೆ ಅಂತ ಅನ್ಸುತ್ತೆ?
ನನ್ನ ಪ್ರಕಾರ ಮಂಜಣ್ಣ ಮತ್ತು ಹನುಮಂತ ಇವರಿಬ್ಬರು ಚೆನ್ನಾಗಿ ಆಡ್ತೀಯ.
ಹಾಂ, ಓಕೆ. ಈಗ ಹನುಮಂತ್ ಅವ್ರದ್ದು ಈಗ ನೀವು ನೋಡಿರ್ಬೋದು, ಒಂದು ಲಾಸ್ಟ್ ಒಂದು ಟ್ರೋಲ್ ಆಯಿತು ಅಂತ ಹೇಳಿದ್ರೆ ಅವ್ರಿಗೆ ಟಾಯ್ಲೆಟ್ ಬಗ್ಗೆ, ವೆಸ್ಟರ್ನ್ ಟಾಯ್ಲೆಟ್ ಗೊತ್ತಿಲ್ವಾ, ಅಷ್ಟೊಂದು ಫಾರಿನ್ ಕಂಟ್ರಿ ಎಲ್ಲ ಸುತ್ತಿದ್ದಾರೆ ಅಂತ.
ಹಾಂ
ಅದ್ರ ಬಗ್ಗೆ ಹೇಳಿದ್ರೆ
ಹಾಂ, ಏನು ನನಗೇನು ಅವರು ಹಳ್ಳಿ ಜನ, ಅವ್ರು ಇನ್ನೋಸೆಂಟ್, ಅವ್ರು ಇರೋದೇ ಹಾಗೆ, ಅವರು ನೋಡಿರೋದೇ ಪ್ರಪಂಚ ಹಂಗೆ. ಅಲ್ಲೂ ಬಿಗ್ ಬಾಸಲ್ಲೂ ಅದೇ ಥರನೇ ಆಡ್ತಾ ಇದ್ದಾರೆ.
ಇವ್ರು ಜಗ್ಗು ಅವ್ರು ವಾಪಸ್ ಬರ್ಬೋದು ಅಂತ ಹೇಳ್ತೀರಾ?
ಜಗ್ಗೋರು ಇಲ್ಲ ಅನ್ಸುತ್ತೆ ಸರ್, ನಾವು ಅಂದ್ಕೊಂಡಿದ್ವಿ, ಆ್ಯಕ್ಚುಲಿ ಬಂದಿದ್ರೆ ಚೆನ್ನಾಗಿರೋದು.
ಓಕೆ.
ಹ್ಞೂ
ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ರಜತ್ತು, ಶೋಭಾ ಶೆಟ್ಟಿ ಬಂದವರಲ್ಲ, ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ ಅನ್ಸುತ್ತಾ?
ಹಾಂ, ನನಗೆ ಶೋಭಾ ಶೆಟ್ಟಿ ಸ್ವಲ್ಪ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದಾರೆ.
ಹ್ಞೂ.
ರಜತ್ ಅಂದರೆ ಈಸಿಯಾಗಿ ಮ್ಯಾನಿಪ್ಯುಲೇಟ್ ಆಗ್ತಾರೆ ಅಂತ ಅನ್ಸುತ್ತೆ.
ಅವರು ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡ್ತಿದ್ದಾರೆ ತುಂಬ ಅಲ್ವಾ ರಜತ್?
ಗೋಲ್ಡ್ ಸುರೇಶ್ ಅವ್ರಿಗೆ ಈ ಸೀಸನಲ್ಲಿ ಅಂತ ಹೇಳಿದ್ರೆ.
ಹಾಂ, ಈಗ ಈಗ ಮೊನ್ನೆ ಮೊನ್ನೆ ನಡೆದಿದ್ರಲ್ಲಿ ಜಗಳ ಆಯ್ತಲ್ಲ ಆ ಮೂಮೆಂಟಲ್ಲಿ.
ಅದು ಆ ಎಪಿಸೋಡ್ ನೋಡಿಲ್ಲ ನಾನು, ಅಷ್ಟೊಂದು ಗಮನಿಸಿಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ.
ಹ್ಞೂ.
ಓಕೆ, ನಿಮ್ಮ ಪ್ರಕಾರ ಯಾರು ಈ ವಾರ ಮನೆಯಿಂದ ಹೊರಗಡೆ ಹೋಗ್ಬೋದು?
ಈ ವಾರ ಮೋಸ್ಟ್ಲಿ ನಾಮಿನೇಟ್ ಯಾರ್ಯಾರು ಆಗಿದ್ದಾರೋ ಈ ಸಲ?
ಮೋಕ್ಷಿತ ಹೋಗ್ತಾರಾ, ಇಲ್ಲಾಂದ್ರೆ ಚೈತ್ರ ಕುಂದಾಪುರ್ ಹೋಗ್ತಾರಾ, ಗೌತಮಿ?
ಇಲ್ಲ, ಚೈತ್ರ ಕುಂದಾಪುರ್ ಹೋಗಲ್ಲ.
ಹಾಂ, ಗೌತಮಿ ಫೇಕ್ ಅನ್ನಿಸ್ತಾ ಇಲ್ವಾ, ಡಬಲ್ ಗೇಮ್ ಮಾಡ್ತಿದ್ದಾರೆ ಅಂತ? ಅವ್ರೇನಂದ್ರೆ ನೆಗೆಟಿವ್ ಆಗಿ
ಗೌತಮಿ ಅದು ಪಾಸಿಟಿವ್ ಪಾಸಿಟಿವ್ ಅನ್ನೋ ಹೆಸರಲ್ಲಿ ತುಂಬ ನೆಗೆಟಿವಿಟಿ ತುಂಬ್ತಾ ಇದ್ದಾರೆ.
ತುಂಬಾ ಇದ್ ಮಾಡ್ತ. ಹೌದು.
ಹಾಂ, ಮೋಕ್ಷಿತ್ ಅವರು ಅವರೇ ಹೇಳಿದ್ದೇ ಆಗಬೇಕು ಅಂತ ಹೇಳ್ತಿದ್ದಾರೆ ಹೊರತು ನಮಗೇನು ಬರೀ ವಾದ ಮಾಡ್ತಾರೆ ಬಿಟ್ರೆ ಇನ್ನು ಆಟ ಆಡ್ತಿಲ್ಲ.
ಇವರು ಮೋಕ್ಷಿತ್ ಅವರು,
ಮೋಸ್ಟ್ಲಿ ಅವರೇ ಹೋಗ್ಬೋದು ಅನ್ಸುತ್ತೆ.
ತ್ರಿವಿಕ್ರಮು?
ತ್ರಿವಿಕ್ರಮ್ ಓಕೆ, ಫೈನಲಿಸ್ಟ್ ಆಗ್ಬೋದು.
ಧನರಾಜ್ ಅವ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರೆ.
ಧನರಾಜು ಅಂದರೆ ಇತ್ತೀಚೆಗೆ ಕಾಮಿಡಿನೂ ಸ್ವಲ್ಪ ಕಮ್ಮಿ ಆಗಿದೆ.
ಹಾ.
ಹನುಮಂತನ ಜೊತೆಗೆ ಇರ್ತಾರೆ ಬಿಟ್ರೆ ಹನುಮಂತನ ಜೊತೆ ಇರೋದಕ್ಕೋಸ್ಕರ ಇದ್ದಾರೆ ಹೊರತು ಇಲ್ದಿದ್ರೆ ತುಂಬ ದಿನ ಉಳಿಯಲ್ಲ.
ಓಕೆ, ನಿಮ್ಮ ಪ್ರಕಾರ ಬಿಗ್ ಬಾಸ್ನ ಯಾರು ಗೆಲ್ಲಬೇಕು?
ಬಿಗ್ ಬಾಸ್ನ ಮಂಜಣ್ಣ ಗೆಲ್ಲಬೇಕು.
ಯಾಕೆ?
ಮಂಜಣ್ಣ ಆ್ಯಕ್ಚುಲಿ ಎಲ್ಲ ಪ್ರತಿಯೊಂದು ಗೇಮನ್ನು ತುಂಬ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಅವರು ಫುಲ್ 100% ಕೊಟ್ಬಿಟ್ಟು ಆಡ್ತಾ ಇದ್ದಾರೆ.
ಹ್ಮ್.
ಆಮೇಲೆ ಯಾವುದೇ ವಿಚಾರದಲ್ಲಿ ಎಲ್ಲ ವಿಚಾರದಲ್ಲೂ ಇನ್ವಾಲ್ವ್ ಆಗ್ತಾ ಇದ್ದಾರೆ ಮನೇಲಿ. ಸೊ ಅದಕ್ಕೋಸ್ಕರ.
ಐಶ್ವರ್ಯ
ಐಶ್ವರ್ಯ ಇಲ್ಲ ಇಲ್ಲ.
ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತನಾ?
ಹಾಂ,
ಓಕೆ.
ನಿಮ್ಮ ಪ್ರಕಾರ ಬಿಗ್ ಬಾಸ್ನ ಯಾರು ಗೆಲ್ಲೇಬಾರ್ದು?
ಗೆಲ್ಲೇ ವೈಲ್ಡ್ ಕಾರ್ಡ್ ಬಂದವ್ರು ಗೆಲ್ಬಾರ್ದು ಸರ್.
ಓಕೆ.
ಯಾರೋ ಒಂದು ದಿನ ಫಸ್ಟ್ ಡೇಯಿಂದ ಇದ್ದು ಇಲ್ಲಿ ತನಕ ಬಂದಿರೋರು ಅವ್ರು ಗೆಲ್ಲಬೇಕು, ಯಾರೋ ಮಿಡ್ಲಲ್ಲಿ ಬಂದವ್ರು ಗೆಲ್ಲೋದು ಸರಿಯಾಗಲ್ಲ.
ಓಕೆ.
ಈಗ sudeep ಅವ್ರು ಈ ಸೀಸನ್ ಆಯ್ತ್ಮೇಲೆ ಹೋಸ್ಟ್ ಮಾಡಲ್ಲ ಅಂತ ಹೇಳ್ತಾರೆ ಪ್ರೋಗ್ರಾಮ್ನ, ಅದ್ರ ಬಗ್ಗೆ?
sudeep ಇದ್ರೇ ಬಿಗ್ ಬಾಸ್ ಸರ್, ಇಲ್ಲದೇ ಇದ್ರೆ ಬಿಗ್ ಬಾಸೇ ಇಲ್ಲ.
ಅರವಿಂದ್ ಬಂದ್ರೆ, ರಮೇಶ್ ಅರವಿಂದ್?
ಇಲ್ಲ ಮ್ಯಾಮ್, ಆದರೆ sudeep ಅವ್ರನ್ನ ಮ್ಯಾಚ್ ಮಾಡೋಕೆ ಯಾರಿಗೂ ಸಾಧ್ಯನೇ ಇಲ್ಲ.
ಹಾಂ.
Okay sir, thank you.
Thank you.